ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾವು ದೇವರಿಗೆ ನೈವೇದ್ಯವನ್ನು ಅರ್ಪಿಸ್ತೀವಿ. ನೈವೇದ್ಯವಾಗಿ ನಾನಾ ಪದಾರ್ಥಗಳನ್ನು ಇಡ್ತಾ ಇರ್ತೀವಿ. ಆಮೇಲೆ ಪೂಜೆ ಎಲ್ಲ ಆದಮೇಲೆ ದೇವರ ಪ್ರಸಾದ ಅಂತ ಹೇಳಿ ಅದನ್ನು ನಾವೇ ಉಪಯೋಗಿಸ್ತೀವಿ ಅಲ್ವಾ? ಅದೇ ರೀತಿಯಲ್ಲೇ ಕೆಲವು ಸಲ ನಮಗೆ ತುಂಬಾ ಸುಲಭ ಅಂದರೆ ಹಾಲನ್ನು ಇಡುವಂಥದ್ದು ದೇವರಿಗೆ. ಆದರೆ ನಾವು ನೈವೇದ್ಯಕ್ಕೆ ಇಡುವಂಥ ಹಾಲು ಹಸಿ ಹಾಲನ್ನು ಇಡಬೇಕಾ ಅಥವಾ ಕಾಯಿಸಿದ ಹಾಲನ್ನು ಇಡಬೇಕಾ? ಕೆಲವರು ಹಸಿ ಹಾಲು ಇಡಬೇಕು ಅಂತ ಹೇಳ್ತಾರೆ, ಕೆಲವರು ಬಿಸಿ ಹಾಲು ಕಾಯಿಸಿದ ಹಾಲನ್ನು ಇಡಬೇಕು ಅಂತ ಹೇಳ್ತಾರೆ. ಹಾಗಾದರೆ ಯಾವುದು ಸರಿ? ಯಾವ ರೀತಿಯ ಹಾಲನ್ನು ನಾವು ನೈವೇದ್ಯಕ್ಕೆ ಇಡಬೇಕು? ನೈವೇದ್ಯ ಇಟ್ಟಾದ ನಂತರ ಈ ಹಾಲನ್ನು ಏನು ಮಾಡಬೇಕು? ಸಾಮಾನ್ಯವಾಗಿ ಈ ಒಂದು ಪ್ರಶ್ನೆ ಎಲ್ಲರಲ್ಲೂ ಇದ್ದೇ ಇರುತ್ತೆ. ಆದರೂ ಕೂಡ ಅವರವ್ರಿಗೆ ತಿಳಿದ ಹಾಗೆ ತೋಚಿದ ಹಾಗೆ ನೈವೇದ್ಯವನ್ನು ಮಾಡ್ತಾ ಪೂಜೆಯನ್ನು ಮಾಡ್ಕೊಳ್ತಾ ಹೋಗ್ತಾ ಇದ್ದೀರಾ. ಇವತ್ತು ಇದ್ರ ಬಗ್ಗೆ ಕ್ಲಾರಿಟಿ ಕೊಡುವಂಥ ವಿಡಿಯೋ. ಇತ್ತೀಚೆಗೆ ನನಗೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳು ಬಂದಿತ್ತು, ಕಮೆಂಟ್ಸ್ಗಳು ಬಂದಿತ್ತು. ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಹಿಂದೆ ಕೂಡ ತುಂಬ ವಿಡಿಯೋಗಳಲ್ಲಿ ನೈವೇದ್ಯದ ವಿಚಾರ ಬಂದಾಗ ಹಸಿ ಹಾಲು ಇಡಬೇಕಾ, ಕಾಯಿಸಿದ ಹಾಲು ಇಡಬೇಕಾ ಅಂತ ಪ್ರಶ್ನೆಗಳು ಕೇಳ್ತಾನೆ ಇದ್ರಿ. ನಾನು ಕೂಡ ಕಮೆಂಟ್ಸಲ್ಲಿ ಉತ್ತರ ಹೇಳ್ತಾ ಇದ್ದೆ. ಆದರೆ ಹಸಿ ಹಾಲು ಅಥವಾ ಬಿಸಿ ಹಾಲು ಯಾವುದು ಶ್ರೇಷ್ಠ, ಸರಿಯಾದ ವಿಧಾನ ಯಾವುದು, ಯಾವ ರೀತಿ ಹಾಲನ್ನು ನಾವು ನೈವೇದ್ಯಕ್ಕೆ ಇಡಬೇಕು ಅನ್ನುವಂಥ ವಿಚಾರನ ಸಂಪೂರ್ಣ ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸೋಣ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ನೀವು ಸಂಪೂರ್ಣ ವಿವರವಾಗಿ ವಿಚಾರನ ತಿಳ್ಕೊಳ್ಳಿ. ನೈವೇದ್ಯ ಅನ್ನೋದು, ಪೂಜೆ ಅನ್ನೋದು ಅವರವರ ಭಕ್ತಿ ಮತ್ತೆ ಭಾವಕ್ಕೆ ಬಿಟ್ಟಿದ್ದು. ಅಂದ್ರೆ ಅವ್ರಿಗೆ ತೋಚದ ಹಾಗೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಖಂಡಿತವಾಗ್ಲೂ ಅದು ಯಾವುದು ತಪ್ಪಲ್ಲ. ನಮ್ಮ ಭಕ್ತಿ ಪೂರ್ವಕವಾಗಿ ನಾವ್ ಏನೇ ಮಾಡಿದ್ರು ಕೂಡ ಭಗವಂತ ಸ್ವೀಕರಿಸ್ತಾರೆ. ಆದ್ರೆ ಅದು ನಿಸ್ವಾರ್ಥ ಭಕ್ತಿ, ನಿಸ್ವಾರ್ಥ ಸೇವೆ ಆಗಿರ್ಬೇಕು ಅಷ್ಟೇನೆ. ಭಗವದ್ಗೀತೆ ಪಾರಾಯಣ ಮಾಡುವಂಥವ್ರು ಅಥವಾ ಅದನ್ನ ಓದಿ ಅರ್ಥ ಮಾಡ್ಕೊಂಡಿರುವಂಥವ್ರು ಅಥವಾ ಕ್ಲಾಸ್ಗಳನ್ನ ಅಟೆಂಡ್ ಮಾಡೋರ್ಗೆ ಈ ವಿಚಾರ ಸಂಪೂರ್ಣವಾಗಿ ಚೆನ್ನಾಗಿ ಅರ್ಥ ಆಗಿರುತ್ತೆ. ಅದರಲ್ಲಿ ಕೂಡ ಒಂದು ಶ್ಲೋಕ ಬರುತ್ತೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತಯ ಪ್ರಯಚ್ಛತಿ ತದಹಂ ಭಕ್ತಯ ಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ಅಂದ್ರೆ ಭಕ್ತರು ತನಗೆ ಭಕ್ತಿಯಿಂದ ಕೊಡುವಂಥ ಎಲೆ, ಹೂವು, ಹಣ್ಣು, ನೀರು, ಕಡ್ಡಿ ಏನಾದರೂ ಸರಿ, ಅವರು ತುಂಬ ಭಕ್ತಿಯಿಂದ ನಿಸ್ವಾರ್ಥ ಭಕ್ತಿ ಸೇವೆಯಿಂದ ಅದನ್ನು ಕೊಟ್ಟಾಗ ನಾನು ಖಂಡಿತ ಅದನ್ನು ಸ್ವೀಕರಿಸ್ತೀನಿ ಅಂತ. ನಾವು ಮಾಡುವಂಥ ನೈವೇದ್ಯ ಹೀಗೇ ಇರಬೇಕು ಹಾಗೇ ಇರಬೇಕು ಅಂತಲ್ಲ, ಅದು ಶುದ್ಧವಾಗಿ ಇರಬೇಕು ಅಷ್ಟೇ. ನಾವು ಪ್ರಸಾದನ ಮಾಡೋದಕ್ಕಾಗಿರ್ಬೋದು ಅಥವಾ ನೈವೇದ್ಯನ ಇಡುವಂಥ ಪಾತ್ರೆಗಳು, ಬಟ್ಲು ಇಂಥದ್ದಾಗಿರ್ಬಹುದು, ಅದನ್ನು ದೇವರ ನೈವೇದ್ಯಕ್ಕೆ ಪ್ರಸಾದ ಮಾಡೋದಕ್ಕೆ ಅಂತ ಸಪ್ರೇಟಾಗಿ ಇಟ್ಕೊಂಡಿರ್ಬೇಕು ಅಷ್ಟೇ.
ಅಷ್ಟೇನೆ. ದೇವರಿಗೆ ನೈವೇದ್ಯ ಮಾಡೋದಕ್ಕೆ ಒಂದು ಪ್ಲೇಟ್ ಆಗಿರಲಿ, ಬಟ್ಲಾಗಿರಲಿ, ಅಥವಾ ಪ್ರತಿದಿನ ನಾವು ಹಾಲಿಡೋದಕ್ಕಿಂತ ಒಂದು ಗ್ಲಾಸ್ ಆಗಿರಲಿ, ಇಂಥದನ್ನ ನಾವು ಸಪ್ರೇಟಾಗಿ ಇಟ್ಕೋಬೇಕು. ಮತ್ತು ನೈವೇದ್ಯ ಆದ ನಂತರ ಅದನ್ನು ಪ್ರಸಾದವಾಗಿ ತಗೊಳ್ಳುವಾಗ, ಈಗ ದೇವಸ್ಥಾನದಲ್ಲಾದರೆ ಅವರೇ ಕೈಯಿಂದ ಪ್ರಸಾದನ ಎಲ್ರಿಗೂ ಕೂಡ ಹಂಚ್ತಾರೆ. ಆದರೆ ಮನೆಗಳಲ್ಲಿ ಅದೇ ಬಟ್ಲನ್ನ ಹಾಗೆ ತೆಗೆದು ನಾವೇ ತಿನ್ನೋದಾಗಿರ್ಬಹುದು, ಅಥವಾ ಮಕ್ಕಳಿಗೆ ತಿನ್ನೋದಕ್ಕೆ ಕೊಡೋದಾಗಿರ್ಬಹುದು. ಆ ಥರ ಮಾಡಬಾರ್ದು. ಆ ಪಾತ್ರೆಗಳನ್ನ ನಾವು ಎಂಜಲ್ ಮಾಡಬಾರ್ದು. ಅದನ್ನು ಬೇರೆ ಒಂದು ಪ್ಲೇಟಲ್ಲಿ ಹಾಕಿ ಮಕ್ಳಿಗೆ ತಿನ್ನೋದಕ್ಕಾದ್ರೂ ಕೊಡ್ಬಹುದು. ಹಾಲಿಟ್ಟರು ಕೂಡ ಅಷ್ಟೇ, ಅದನ್ನು ನಾವು ಬೇರೆ ಗ್ಲಾಸಲ್ಲಿ ಹಾಲನ್ನು ಹಾಕೊಂಡು ನಾವು ಕುಡಿಬೇಕು. ನಾವು ನೈವೇದ್ಯ ಇಟ್ಟಿರುವಂಥ ಗ್ಲಾಸನ್ನು ನೀಟಾಗಿ ತೊಳೆದು ಅದನ್ನು ಎತ್ತಿಟ್ಕೋಬೇಕು. ಈ ರೀತಿ ಶುದ್ಧವಾಗಿರಬೇಕು ಅಷ್ಟೇನೆ. ಇನ್ನೂ ಕೂಡ ಹಸಿ ಹಾಲು ಇಡಬೇಕಾ, ಬಿಸಿ ಹಾಲು ಇಡಬೇಕಾ, ಈ ಪ್ರಶ್ನೆ ಕೂಡ ನಿಮ್ಮಲ್ಲಿ ಕಾಡ್ತಾ ಇದೆ ಅಲ್ವಾ? ಯಾಕಂದರೆ ಕೆಲವರು ಹಸಿ ಹಾಲು ಇಡಬಹುದು ಅಂತಾರೆ, ಕೆಲವರು ಇಲ್ಲ ಬಿಸಿ ಹಾಲನ್ನು ಇಡಬೇಕು ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಕೂಡ ನಿಮಗೆ ಕ್ಲಾರಿಟಿ ಕೊಡ್ತೀನಿ. ನಾನು ಭಗವದ್ಗೀತೆ ಕ್ಲಾಸ್ಗಳನ್ನು ಅಟೆಂಡ್ ಮಾಡ್ತಾ ಇರ್ತೀನಿ. ಅದರಲ್ಲಿ ನಮ್ಮ ಗುರುಗಳು ಹೇಳಿರೋ ಪ್ರಕಾರ ನಾನು ಪಾಲಿಸ್ಕೊಂಡು ಹೋಗ್ತಾ ಇದ್ದೀನಿ. ಅವ್ರು ಹೇಳಿರೋದೇನು ಅಂದರೆ, ಪ್ರತಿಯೊಂದು ಊಟ ತಿಂಡಿ ಏನೇ ಆಗಿರಲಿ, ನಾವು ಯಾವ ರೀತಿ ತಿಂತೀವೋ ದೇವ್ರಿಗೂ ಕೂಡ ಅದೇ ರೀತಿನೇ ಇಡಬೇಕು. ಕೆಲವರೆಲ್ಲ ಕೇಳ್ತೀರಾ, ಏನೇ ನೈವೇದ್ಯ ಪ್ರಸಾದ ಮಾಡಿದ್ರು ಕೂಡ ಅದಕ್ಕೆ ಉಪ್ಪು ಹಾಕಬಾರ್ದಾ, ಉಪ್ಪು ಹಾಕೋದ್ರಿಂದ ಋಣಬಾಧೆ ಹೆಚ್ಚಾಗುತ್ತಂತೆ, ಉಪ್ಪು ಹಾಕ್ಬಾರ್ದಾ ಅಂತ ಕೂಡ ಕೇಳ್ತೀರಾ. ಖಂಡಿತವಾಗ್ಲೂ ತಪ್ಪು. ನಾವು ಯಾವ ರೀತಿ ಉಪ್ಪು, ಹುಳಿ, ಖಾರ ಎಲ್ಲನೂ ಕೂಡ ಹಾಕ್ಕೊಂಡು ಸಿಹಿ ಆಗಿರಲಿ, ಖಾರ ಆಗಿರಲಿ, ಯಾವ ರೀತಿ ರುಚಿಯಾಗಿ ನಾವು ಮಾಡ್ಕೊಂಡು ತಿಂತೀವೋ ದೇವ್ರಿಗೂ ಕೂಡ ಅದೇ ರೀತಿನೇ ನೈವೇದ್ಯ ಇಡಬೇಕು. ಪ್ರತಿದಿನ ನಿಮ್ಮ ಮನೇಲಿ ಏನಿರುತ್ತೋ ಅದು, ಹಾಲಾಗಿರಲಿ ಅಥವಾ ಒಂದು ಗ್ಲಾಸ್ ನೀರಾಗಿರಲಿ, ಮತ್ತು ಒಂದು ಸ್ವಲ್ಪ ಸಕ್ಕರೆನೋ, ಡ್ರೈ ಫ್ರೂಟ್ಸು ಅಥವಾ ಹುರ್ಗಡ್ಲೆ ಬರುತ್ತೆ ನೋಡಿ, ಕಡಲೆಪಪ್ಪು ಅಂತ ಹೇಳ್ತಾರಲ್ಲ, ಅದಾಗಿರ್ಬೋದು. ಈ ರೀತಿ ಏನಿರುತ್ತೋ ಅದು ಒಂದು ಸ್ವಲ್ಪನಾದ್ರೂ ಬಟ್ಲಲ್ಲಿ ಹಾಕಿ ಅದ್ರ ಮೇಲೆ ಒಂದು ತುಳಸಿ ದಳ ಇಟ್ಟು ನೈವೇದ್ಯ ಮಾಡಲೇಬೇಕು. ಪ್ರತಿದಿನ ಏನಾದರೂ ಕೊಡಬೇಕು. ಇನ್ನೂ ಕೂಡ ಇರೋದ್ರಲ್ಲೇ ತುಂಬ ಶ್ರೇಷ್ಠವಾದ ನೈವೇದ್ಯ ಅಂತ ಅಂದರೆ ದೇವರಿಗೆ ತೆಂಗಿನಕಾಯಿ ಮತ್ತು ಬಾಳೆಹಣ್ಣು. ನಮ್ಮ ಈ ಒಂದು ಸೃಷ್ಟಿಲಿ ಸಿಗುವಂಥ ಎಲ್ಲ ಹಣ್ಣುಗಳಿಗಿಂತ ಈಗ ಸೀಸನಲ್ ಫ್ರೂಟ್ಗಳೆಲ್ಲ ಸಿಗ್ತಾ ಇರತ್ತೆ. ಆ ಟೈಮ್ಗೆ ಏನು ಸಿಗುತ್ತೋ ನಾವು ಅದನ್ನು ಇಡಬಹುದು. ಆದರೆ ತುಂಬ ಕಾಸ್ಟ್ಲಿ ಹಣ್ಣುಗಳನ್ನು ನೈವೇದ್ಯಕ್ಕೆ ಇಟ್ಟಿದ ತಕ್ಷಣ ದೇವ್ರಿಗೆ ಖುಷಿ ಆಗುತ್ತೆ, ನಮ್ಮ ಒಂದು ಕೋರಿಕೆ ಎಲ್ಲ ಈಡೇರುತ್ತೆ, ಆ ಥರ ಎಲ್ಲ ತಿಳ್ಕೊಳಕ್ ಹೋಗ್ಬಾರ್ದು. ದೇವ್ರಿಗೆ ಶ್ರೇಷ್ಠವಾದ ನೈವೇದ್ಯ ಅಂದರೆ ತೆಂಗಿನಕಾಯಿ ಮತ್ತು ಬಾಳೆಹಣ್ಣು. ಪ್ರತಿ ಒಂದು ಹಣ್ಣು ಅಂದರೆ ನಮಗೆ ಈ ಸೃಷ್ಟಿಲಿ ಸಿಗೋ ಅಂಥ ಪ್ರತಿಯೊಂದು ಹಣ್ಣು ಕೂಡ ನಾವು ತಿಂದು ಎಂಜಲ್ ಮಾಡಿ ಬಿಸಾಕಿರುವಂಥ ಬೀಜದಿಂದ ಬರುತ್ತೆ. ಆದರೆ ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ಮಾತ್ರ ಪೂರ್ಣ ಫಲನೇ ಹಾಕಿ ಬೆಳೆಸ್ಬೇಕು. ಆ ಕಾರಣದಿಂದನೇ ತೆಂಗಿನಕಾಯಿ ಮತ್ತು ಬಾಳೆಹಣ್ಣು ಪೂಜೆಗೆ ತುಂಬ ಶ್ರೇಷ್ಠ. ಪ್ರತಿದಿನ ನಮಗೆ ನೈವೇದ್ಯ ಮಾಡೋದಕ್ಕೆ ಏನೇನು ಇಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, 2 ಬಾಳೆಹಣ್ಣನ್ನ ನೈವೇದ್ಯಕ್ಕೆ ಇಟ್ಟರು ಕೂಡ ಸಾಕಾಗುತ್ತೆ. ತುಂಬ ಅಂದರೆ ತುಂಬಾನೇ ಒಳ್ಳೆಯದು. ಭಗವಂತ ತುಂಬ ಪ್ರೀತಿಯಿಂದ ಸ್ವೀಕರಿಸ್ತಾರೆ ಅದನ್ನ. ಅಷ್ಟೇ ಅಲ್ಲದೆ ಪುರಾಣದ ಪ್ರಕಾರ ಕೂಡ, ಸೈಂಟಿಫಿಕ್ ಆಗಿ ಕೂಡ ಈ ರೀತಿ ನೈವೇದ್ಯ ಮಾಡಿರುವಂಥ ಪ್ರಸಾದದಲ್ಲಿ ಹೆಚ್ಚಿನ ಪ್ರೋಟೀನ್ ಆಗಿರಬಹುದು, ಮತ್ತೆ ಒಂದು ರೀತಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಅದರಿಂದ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಅದು ಹೇಗೆ ಗೊತ್ತಾ? ಚಿಕ್ಕದಾಗಿ ನಿಮಗೆ ಒಂದು ಕತೆ ಹೇಳ್ತೀನಿ. ಮೀರಾಬಾಯಿ ನಿಮ್ಗೆಲ್ರಿಗೂ ಕೂಡ ಗೊತ್ತು, ಕೃಷ್ಣನ ಪರಮ ಭಕ್ತೆ. ಈ ಸಂಸಾರದ ಗೊಂದಲಗಳಿಂದ, ಗೋಜಲ್ಗಳಿಂದ ದೂರ ಆಗಿ ಭಕ್ತಿಯನ್ನೇ ತನ್ನ ಬದುಕಾಗಿಸಿಕೊಂಡವರು. ಇದನ್ನ ಸಹಿಸಕ್ಕಾಗದೆ ಒಂದು ದಿನ ಮೀರಾಳ ಭಾವ ರಾಣ ಏನ್ ಮಾಡ್ತಾರೆ, ಒಂದ್ ಸ್ವಲ್ಪ ಹಾಲಿಗೆ ವಿಷನ ಬೆರೆಸಿ ತಗೋ ಇದನ್ನ ಕೃಷ್ಣನ್ಗೆ ನೈವೇದ್ಯ ಮಾಡು ಅಂತ ಹೇಳಿ ತಂದು ಕೊಟ್ಬಿಡ್ತಾರೆ. ಪಾಪ ಮೀರಾಗೆ ಇದು ಗೊತ್ತಿರೋದಿಲ್ಲ. ಯಾವಾಗ್ಲೂ ಕೂಡ ಅಷ್ಟೇನೆ, ಆಕೆ ತಾನು ಏನೇ ತಿನ್ನೋದಕ್ಕೂ ಮೊದಲು ಕೃಷ್ಣನ್ಗೆ ನೈವೇದ್ಯ ಮಾಡಿ ಆಮೇಲೆ ತಿಂತಾ ಇರ್ತಾರೆ. ಆ ದಿನ ಕೂಡ ಅಷ್ಟೇನೆ ವಿಷ ಬೆರೆಸಿರುವಂತಹ ಹಾಲನ್ನ ಕೃಷ್ಣನಿಗೆ ನೈವೇದ್ಯವಾಗಿ ಅರ್ಪಿಸ್ತಾರೆ. ಭಕ್ತಿಯಿಂದ ಅರ್ಪಿಸಿದ ಕಾರಣ ಆ ವಿಷ ಕೂಡ ಅಮೃತ ಆಗೋಯ್ತು. ಆ ನಂತರ ಅಂದ್ರೆ ನೈವೇದ್ಯ ಮಾಡಿ ಆಮೇಲೆ ಮೀರಾ ಅದನ್ನ ಕುಡಿದ್ರು ಕೂಡ ಆಕೆ ಪ್ರಾಣಕ್ಕೆ ಯಾವುದೇ ರೀತಿ ಅಪಾಯ ಆಗ್ಲಿಲ್ಲ. ಇದನ್ನೆಲ್ಲ ನೋಡ್ತಾ ಇದ್ದಂತ ಆಕೆಯ ಸಂಬಂಧಿಕರು ಅಥವಾ ಆಕೆಯ ಭಾವನೆಗೆ ತುಂಬಾನೇ ಆಶ್ಚರ್ಯ ಆಯ್ತು. ಅವ್ರು ಮಾಡಿದ್ದಂತ ಹೀನವಾದ ಕೆಲಸಕ್ಕೆ ತುಂಬಾ ನಾಚಿಕೆ ಪಟ್ಕೊಳ್ತಾರೆ. ಆ ಭಗವಂತನ ಹತ್ರ ತಾವು ಮಾಡಿದಂತ ಕೆಲಸಕ್ಕೆ ಕ್ಷಮೆ ಕೂಡ ಕೇಳ್ತಾರೆ. ಅದೇ ರೀತಿನೇ ನಾವು ನೈವೇದ್ಯಗಳನ್ನ ಅರ್ಪಿಸುವಾಗ ತುಳಸಿ ದಳನ ಯಾಕೆ ಹಾಕ್ಬೇಕು, ತುಳಸಿಗೆ ಯಾಕೆ ಅಷ್ಟೊಂದು ಶ್ರೇಷ್ಠತೆ ಅಂತ ಕೂಡ ನಿಮ್ಗೆ ಹೇಳ್ಬಿಡ್ತೀನಿ ಬನ್ನಿ. ನಾವು ಪ್ರತಿದಿನ ಪೂಜೆಗೆ ಉಪಯೋಗಿಸುವಂತ ತುಳಸಿ ಪತ್ರೆ ಮತ್ತು ಬಿಲ್ವ ಪತ್ರೆಗೆ ತುಂಬಾನೇ ಶಕ್ತಿ ಇದೆ. ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಸಾಕಷ್ಟು ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಪತ್ರೆಗಳು ಒಣಗೋಗಿದ್ರೂ ಕೂಡ ಅವುಗಳ ಪಾವಿತ್ರ್ಯತೆ ಮತ್ತು ಶಕ್ತಿನ ಕಳ್ಕೊಳ್ಳೋದಿಲ್ಲ. ಇವುಗಳಿಗೆ ಆಕರ್ಷಣಾ ಶಕ್ತಿ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಒಣಗಿದ್ರೂ ಕೂಡ ಇವುಗಳಿಗೆ ಶಕ್ತಿ ಜಾಸ್ತಿ ಇರುತ್ತೆ. ಹೆಚ್ಚಾಗಿ ಪೂಜೆಗಳಲ್ಲಿ ಇವುಗಳನ್ನ ಉಪಯೋಗಿಸ್ಬೇಕು. ತುಳಸಿ ಗಿಡ ವಾಯುಮಂಡಲದಲ್ಲಿನ ಸಾತ್ವಿಕತೆಯನ್ನ ಸೆಳೆದುಕೊಳ್ಳುತ್ತೆ ಮತ್ತು ಅದನ್ನ ಜೀವರಾಶಿಯ ಕಡೆಗೆ ಹರಡಿಸುತ್ತೆ. ಅಂದ್ರೆ ತುಳಸಿಯಲ್ಲಿ ಬ್ರಹ್ಮಾಂಡದಲ್ಲಿನ ಕೃಷ್ಣ ತತ್ವವನ್ನ ಸೆಳೆದುಕೊಳ್ಳುವ ಶಕ್ತಿ ಅಧಿಕವಾಗಿರುತ್ತೆ. ಕೃಷ್ಣ ತತ್ವ ಅಂತಂದ್ರೆ ಭಗವಂತನಲ್ಲಿ ಇರುವಂತ ಪಾಸಿಟಿವ್ ಎನರ್ಜಿ ಅಂತ ನಾವು ತಗೋಬಹುದು. ಅಥವಾ ನಮ್ಮ ಸುತ್ತಮುತ್ತ ಇರುವಂತ ಈ ಸೃಷ್ಟಿಯಲ್ಲಿ ಇರುವಂತ ಪಾಸಿಟಿವ್ ಎನರ್ಜಿಯನ್ನ ಸೆಳೆಕೊಳ್ಳುವಂತ ಶಕ್ತಿ ತುಳಸಿ ದಳಗಳಿಗೆ ಹೆಚ್ಚಾಗಿ ಇರುತ್ತೆ, ತುಳಸಿ ಗಿಡಗಳಿಗೆ ಹೆಚ್ಚಾಗಿ ಇರುತ್ತೆ. ತುಳಸಿಯ ಎಲೆಯಿಂದ ನೈವೇದ್ಯವನ್ನ ಅರ್ಪಣೆ ಮಾಡೋದ್ರಿಂದ ನಾವು ಪ್ರಸಾದದ ಜೊತೆ ಇಟ್ಟಿರುವಂತ ತುಳಸಿ ಎಲೆಗಳು ಆ ವಿಗ್ರಹ ಆಗಿರಬಹುದು. ಅಂದ್ರೆ ಈಗ ದೇವಸ್ಥಾನದಲ್ಲಿ ನಾವು ನೈವೇದ್ಯ ಇಟ್ಟಾಗ ಆ ವಿಗ್ರಹದ ಹತ್ರ ಅಥವಾ ಆ ಗರ್ಭಗುಡಿಯ ಸುತ್ತಲೂ ಇರುವಂತ ಆ ಪಾಸಿಟಿವ್ ಎನರ್ಜಿನೆಲ್ಲ ಅದು ಎಳ್ಕೊಳ್ಳುತ್ತೆ. ಆ ನಂತರ ನಾವು ಯಾವ ಪದಾರ್ಥದಲ್ಲಿ ತುಳಸಿ ದಳಗಳನ್ನ ಇಟ್ಟಿರ್ತೀವೋ ಆ ಪದಾರ್ಥಕ್ಕೆ ಅದು ತನ್ನ ಸಂಪೂರ್ಣ ಶಕ್ತಿಯನ್ನ ಸೇರ್ಸುತ್ತೆ. ಹೀಗಾಗಿನೇ ಪ್ರಸಾದ ನಾವು ಮಾಡುವಾಗ ಒಂಥರ ಇರುತ್ತೆ, ಆ ನಂತರ ನಾವು ನೈವೇದ್ಯ ಮಾಡಿ ಆದ್ಮೇಲೆ ನಾವು ತಿನ್ನುವಾಗ ಅದರ ರುಚಿ ತುಂಬಾನೇ ಹೆಚ್ಚಾಗಿರುತ್ತೆ. ಮತ್ತೆ ನಾವು ಅದನ್ನ ಸ್ವಲ್ಪ ತಿಂದ್ರೂ ಕೂಡ ನಮ್ಮ ಒಂದು ದೇಹಕ್ಕೆ ಒಂದು ಒಳ್ಳೆ ಚೈತನ್ಯ ಆಗಿರ್ಬಹುದು, ಒಂದ್ ರೀತಿ ಏನೋ ಒಂದು ಒಳ್ಳೆ ರೀತಿಯಲ್ಲಿ ಫೀಲ್ ಆಗುತ್ತೆ. ಪ್ರಸಾದಕ್ಕೆ ಇರುವಂತ ಶಕ್ತಿ ಇದು. ನಾವು ಅರ್ಪಣೆ ಮಾಡುವಂತ ನೈವೇದ್ಯವನ್ನು ಕೂಡ ಅಷ್ಟೇನೆ ಭಗವಂತನಿಗೂ ಕೂಡ ಅಷ್ಟೇ ಬೇಗ ತಲುಪಿಸುತ್ತೆ ಅಂತ ಕೂಡ ಹೇಳ್ತಾರೆ ಪುರಾಣದ ಪ್ರಕಾರ. ಆರೋಗ್ಯ ದೃಷ್ಟಿಯಿಂದ ಮತ್ತೆ ಪುರಾಣದ ಕತೆಗಳ ಆಧಾರದಿಂದನೂ ಕೂಡ ಅಷ್ಟೇನೆ ತುಳಸಿ ದಳಕ್ಕಾಗಿರ್ಬಹುದು, ನಾವು ಅರ್ಪಣೆ ಮಾಡುವಂತ ನೈವೇದ್ಯಕ್ಕಾಗಿರ್ಬಹುದು ತುಂಬಾನೇ ಮಹತ್ವ ಇದೆ. ನಮ್ಮ ಸಂಪ್ರದಾಯದಲ್ಲಿ ಏನೇ ಒಂದು ಆಚರಣೆಗಳನ್ನ ತಗೊಂಡ್ ಬಂದಿದ್ರು ಕೂಡ ಅದೆಲ್ಲದಕ್ಕೂ ಕೂಡ ಸೈಂಟಿಫಿಕ್ ರೀಸನ್ ಇದ್ದೇ ಇರುತ್ತೆ. ಹಾಗಾಗಿನೇ ಪ್ರತಿದಿನ ನೈವೇದ್ಯ ಅರ್ಪಿಸ್ಬೇಕು. ನೈವೇದ್ಯ ಅರ್ಪಿಸುವಾಗ ಒಂದು ತುಳಸಿ ದಳನ ಇಟ್ಟು ನಾವು ನೈವೇದ್ಯನ ಅರ್ಪಣೆ ಮಾಡಬೇಕು. ಇನ್ನು ಹಾಲಿನ ವಿಷಯಕ್ಕೆ ಬರೋಣ. ಹಸಿ ಹಾಲು ಅಥವಾ ಬಿಸಿ ಹಾಲು ಯಾವುದು ತುಂಬಾ ಶ್ರೇಷ್ಠ ಅಂತ ಸ್ನೇಹಿತರೆ, ನಮ್ಮ ಗುರುಗಳು ಹೇಳ್ಕೊಟ್ಟಿರೋ ಪ್ರಕಾರ ನಾನು ಬಿಸಿ ಹಾಲನ್ನೇ ನೈವೇದ್ಯಕ್ಕೆ ಇಡೋದು. ಅಭಿಷೇಕಕ್ಕೆ ಮಾತ್ರ ಕಾಯಿಸಿದ ಹಾಲನ್ನ ಇಡ್ತೀನಿ. ಅದರಲ್ಲೂ ಕೂಡ ತುಂಬಾ ಬಿಸಿ ಹೊಗೆ ಬರುವಷ್ಟು ಬಿಸಿ ಹಾಲನ್ನ ಇಡಬಾರ್ದು ಅಂತ ಹೇಳಿದ್ರಿ, ಅದು ಕರೆಕ್ಟು. ತುಂಬಾನೇ ಬಿಸಿ ಬಿಸಿ ಹಾಲನ್ನು ಕೂಡ ಇಡಬಾರ್ದು. ಬೆಚ್ಚಗೆ ಮಾಡಿ ಹಾಲನ್ನ ಇಡಬೇಕು. ಮತ್ತೆ ಹಾಲಿಗೆ ಸ್ವಲ್ಪ ಸಕ್ಕರೆನ ಸೇರಿಸಿ ಇಡಬೇಕು. ನೈವೇದ್ಯ ಮಾಡಿ ಆದ ನಂತರ ಅದನ್ನ ಮನೆಯಲ್ಲಿ ಮಕ್ಕಳಾಗಿರ್ಬಹುದು ಅಥವಾ ನಾವೇ ಆಗಿರ್ಬಹುದು, ನಾವು ಕುಡಿತೀವಿ ಅಲ್ವಾ ಆ ಹಾಲನ್ನ. ಈಗ ಹಸಿ ಹಾಲನ್ನ ನಾವು ನೈವೇದ್ಯಕ್ಕೆ ಇಟ್ರೆ ಹಸಿ ಹಾಲು ಮನೆಯಲ್ಲಿ ಯಾರು ಕುಡಿತಾರೆ? ನಿಮ್ಮ ಮನೇಲಿ ಹಸಿ ಹಾಲು ಕುಡಿಯೋರಿದ್ರೆ ನೀವು ಹಸಿ ಹಾಲನ್ನ ನೈವೇದ್ಯಕ್ಕೆ ಮಾಡಿ, ಇಲ್ಲ ಅಂದ್ರೆ ಕಾಯಿಸಿದ ಹಾಲನ್ನೇ ನೈವೇದ್ಯಕ್ಕಿಡಿ. ನೀವು ನೈವೇದ್ಯ ಆದ್ಮೇಲೆ ಮತ್ತೆ ನಾವು ಅದನ್ನ ಕಾಯಿಸ್ಕೊಂಡು ಕುಡಿತೀವಿ ಅಂದ್ರೆ ಅದು ಖಂಡಿತ ತಪ್ಪಾಗುತ್ತೆ. ಈಗ ನಾನು ಇದಕ್ಕಿಂತ ಮೊದಲೇ ಯಾಕೆ ತುಳಸಿ ದಳದ ವಿಚಾರನ ತಿಳಿಸ್ದೆ ನಿಮಗೆ ಅಂದ್ರೆ, ಆ ಒಂದು ನೈವೇದ್ಯದಲ್ಲಿ ಎಲ್ಲ ಶಕ್ತಿಗಳು ಕೂಡ ಸೇರ್ಕೊಂಡಿರುತ್ತೆ. ಅದನ್ನ ನಾವು ಹಾಗೇನೆ ತಗೋಬೇಕು, ಪ್ರಸಾದದ ರೂಪದಲ್ಲಿ ಹಾಗೇನೆ ತಿನ್ಬೇಕು ಅಥವಾ ಕುಡಿಬೇಕು. ಆವಾಗ ನಮಗೆ ಅದ್ರ ಎನರ್ಜಿ ಪೂರ್ತಿ ನಮ್ಮ ದೇಹಕ್ಕೆ ಸೇರುತ್ತೆ. ನಾವು ಮತ್ತೆ ಅದನ್ನ ಕಾಯಿಸಿ ಬಿಸಿ ಮಾಡಿ ತಿಂತೀವಿ ಅಂದ್ರೆ ಅದರಲ್ಲಿ ಯಾವುದೇ ರೀತಿ ಸತ್ವಗಳು ಇರೋದಿಲ್ಲ. ಈ ಕಾರಣದಿಂದ ನೈವೇದ್ಯ ಮಾಡುವಾಗ ಕಾಯಿಸಿದ ಹಾಲನ್ನ ಇಡಬೇಕು ಅಂತ ಹೇಳ್ತಾರೆ. ಇನ್ನು ಹಳ್ಳಿಗಳ ಕಡೆ ಆದ್ರೆ ಹಸು ಸಾಕ್ತಾ ಇರ್ತೀರಾ, ಎಮ್ಮೆ ಸಾಕ್ತಾ ಇರ್ತೀರಾ, ಹಸುವಿನ ಹಾಲೇ ಇಡ್ಬೇಕಾ ಎಮ್ಮೆ ಹಾಲೇ ಇಡ್ಬೇಕಾ ಅಂತ ಕೂಡ ಕೇಳ್ತೀರಾ. ಯಾವ್ದಾದ್ರೂನು ನೀವು ಇಡ್ಬೋದು. ನೀವು ಏನನ್ನ ಉಪಯೋಗಿಸ್ತೀರಾ ಅದೇ ಹಾಲನ್ನ. ನೀವು ಹಸುವಿನ ಹಾಲು ಕುಡಿತೀರಾ ಅಂದ್ರೆ ಹಸುವಿನ ಹಾಲೇ ಕಾಯಿಸಿ ನೈವೇದ್ಯಕ್ಕೆ ಇಡಿ. ಎಮ್ಮೆ ಹಾಲನ್ನ ಕುಡಿತೀರಾ ಉಪಯೋಗಿಸ್ತೀರಾ ಅಂದ್ರೆ ಅದನ್ನೇ ನೀವು ನೈವೇದ್ಯಕ್ಕೆ ಇಡ್ಬೋದು. ಇಡೀ ಪ್ರಪಂಚದಲ್ಲಿ ಪ್ರತಿಯೊಂದು ಜೀವರಾಶಿ ಕೂಡ ಭಗವಂತನ ಸೃಷ್ಟಿನೇ ಆಗಿರುತ್ತೆ. ಹಾಗಾಗಿ ಭಗವಂತ ಕೊಟ್ಟಿರೋದನ್ನ ನಾವು ಅವ್ರಿಗೆ ಅರ್ಪಿಸ್ತಾ ಇದೀವಿ ಅಷ್ಟೇನೆ. ಹಾಗೆ ನನಗೂ ಕೂಡ ಹಿಂದಿನ ವಿಡಿಯೋದಲ್ಲಿ ಇಷ್ಟೊಂದು ಹೊಗೆ ಬರುವಂತ ಬಿಸಿ ಹಾಲನ್ನ ಇಡಬೇಡಿ ಅಂತ ಕೂಡ ಹೇಳಿದ್ರಿ. ನಾನು ಕೂಡ ಖಂಡಿತವಾಗ್ಲೂ ಅಷ್ಟು ಬಿಸಿ ಹಾಲನ್ನ ಇಡೋದಿಲ್ಲ. ಏನಂದ್ರೆ ಒಂದ್ಸಲ ಪೂಜೆಗೆ ಎಲ್ಲಾನು ಕೂಡ ರೆಡಿ ಮಾಡಿ ಇಟ್ಕೊಂಡು ಪೂಜೆ ಕೂತ್ಕೊಳ್ಳುವಾಗ ಎಲ್ಲ ಕೈಗೆ ಸಿಗೋ ಹಾಗೆ ಮುಂದೆ ಇಟ್ಕೊಂಡು ಕೂತ್ಕೋಬೇಕು. ಏನಾದ್ರೂ ಒಂದ್ ಮರ್ತೃನು ಇದನ್ ಕೊಡಿ ಅದನ್ ಕೊಡಿ ಅಂತ ಮನೆಯವರನ್ನ ಕೇಳೋದಿಕ್ಕಾಗಲ್ಲ ಪೂಜೆ ಕೂತಾಗ. ಹಾಗಾಗಿ ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡು ಕೂತ್ಕೊಳ್ತೀನಿ ಪೂಜೆಗೆ. ಆಮೇಲೆ ನಾನು ಅದನ್ನೆಲ್ಲ ಕೂಡ ತೆಗೆದು ಜೋಡಿಸ್ಕೊಳ್ತಾ ಇರ್ತೀನಿ. ನೈವೇದ್ಯ ಮಾಡುವಂಥ ಸಮಯಕ್ಕೆ ಹಾಲನ್ನ ತೆಗೆದಿಡ್ತೀನಿ. ಅಷ್ಟರಲ್ಲಿ ಹಾಲು ಸ್ವಲ್ಪ ತಣ್ಣಗಾಗಿರುತ್ತೆ. ಹಾಗೆ ಬೇರೆ ಏನಾದ್ರೂ ಪದಾರ್ಥಗಳನ್ನ ಮಾಡುವಾಗ ಅದಕ್ಕೆ ಉಪ್ಪು ಹಾಕ್ಬಾರ್ದಾ ಅಂತ ಕೂಡ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಹಾಕಿ. ಉಪ್ಪು ಹಾಕದೆ ಸಪ್ಪೆ ನೈವೇದ್ಯ ಎಲ್ಲ ಮಾಡಬಾರ್ದು. ಕೆಲವೊಂದು ದೇವ್ರಿಗೆ ಮಾತ್ರ ಅವರವರ ಮನೆ ದೇವ್ರುಗಳಿಗೆ ಹಿಂದಿನಿಂದ ನಡೆಸ್ಕೊಂಡು ಬಂದಿರ್ತಾರೆ. ಉಪ್ಪು ಹಾಕದೆ ಸಪ್ಪೆ ಅಡುಗೆಯನ್ನ ಮಾಡಿಡೋದು ಅದು ಬೇಕಾದ್ರೆ ನಿಮ್ಮ ಪದ್ಧತಿ ಪ್ರಕಾರ ಮಾಡ್ಕೊಂಡು ಬನ್ನಿ. ಆದ್ರೆ ಪ್ರತಿದಿನದ ನೈವೇದ್ಯ ಮಾತ್ರ ಈ ರೀತಿನೇ ಇರಬೇಕು. ನಾವು ಯಾವ ರೀತಿ ನಾವು ಊಟ ತಿಂಡಿ ಎಲ್ಲ ಮಾಡ್ತೀವೋ ದೇವ್ರಿಗೂ ಅದೇ ರೀತಿ ರುಚಿಯಾಗೇನೆ ನಾವು ನೈವೇದ್ಯ ಮಾಡಿ ಇಡಬೇಕು. ನೈವೇದ್ಯ ಇಡೋದಕ್ಕೆ ಮಾತ್ರ ಸಪ್ರೇಟಾಗಿ ನೀವು ಪಾತ್ರೆಗಳನ್ನ ಇಟ್ಕೊಂಡ್ಬಿಡಿ. ಒಂದು ಚಿಕ್ಕ ಪ್ಲೇಟು, ಕಪ್ಗಳು, ಗ್ಲಾಸ್ಗಳು ಈ ರೀತಿ. ಹಾಲಿಡುವಾಗ ಒಂದು ಗ್ಲಾಸಲ್ಲಿ ಹಾಲಿಟ್ಕೊಳ್ಳಿ. ಆದರೆ ಆದಷ್ಟು ಪ್ರಯತ್ನ ಮಾಡಿ ಒಂದು ಚಿಕ್ಕದಾದ್ರೂ ಬೆಳ್ಳಿ ಗ್ಲಾಸ್ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಸ್ನೇಹಿತರೆ, ಇವಾಗ 1,000 2,000 ರೂಪಾಯಿಗೆಲ್ಲ ನಮಗೆ ಸಿಗುತ್ತೆ, ತುಂಬ ದುಬಾರಿ ಏನಲ್ಲ. ಹಾಗೇನೆ ಒಂದು ವರ್ಷದಲ್ಲಿ ಒಂದ್ 2-3 ಸಾವಿರ ರೂಪಾಯಿ ನಾವು ಏನೇನಕ್ಕೋ ಖರ್ಚು ಮಾಡ್ಬಿಡ್ತೀವಿ. ಒಂದ್ ಸ್ವಲ್ಪ ದುಡ್ಡು ಸೇರ್ಸಿಟ್ಕೊಳ್ಳಿ. ಏನೇನೋ ತಗೊಳ್ಳೋ ಬದಲು ಇಂಥದಕ್ಕೆ ಇನ್ವೆಸ್ಟ್ ಮಾಡಿ. ಮನೆಯಲ್ಲೂ ಕೂಡ ಒಂದು ಒಳ್ಳೆ ಪಾಸಿಟಿವಿಟಿ ಇರುತ್ತೆ. ಇದನ್ನ ಹೇಳಿದ್ರು ಕೂಡ ಬೆಳ್ಳಿ ಪಾತ್ರೆನಲ್ಲಿ ನೈವೇದ್ಯ ಇಡಬೇಕು ಅಂದ್ರೆ ಎಲ್ರ ಕೈಲೂ ಸಾಧ್ಯ ಆಗತ್ತಾ? ಇಲ್ದೇ ಇದ್ದವರು ಇರ್ತಾರೆ, ಹೇಗ್ ತಗೊಳ್ತಾರೆ? ಎಲ್ರ ಕೈಲೂ ಇದೆಲ್ಲ ಸಾಧ್ಯ ಆಗೋದಿಲ್ಲ. ಒಳ್ಳೆ ಮನಸ್ಸಿನಿಂದ ಮಾಡ್ಬೇಕು ಅಂತ ಮಾತ್ರ ಹೇಳ್ತಾ ಇರ್ತೀರಾ. ಆದ್ರೆ ದೇವರು ಎಲ್ರಿಗೂ ಕೂಡ ಒಂದ್ ರೀತಿ ಗತಿ ಇಲ್ಲದೆ ಇರೋರ್ ಹಾಗೆ, ಕಷ್ಟ ಜೀವಿಗಳ ಹಾಗೆ ಸೃಷ್ಟಿ ಮಾಡಿರೋದಿಲ್ಲ. ನಾವು ಮಾಡೋ ತಪ್ಪಿಂದ, ನಮ್ಮ ಕರ್ಮ ಫಲದಿಂದ ಇಂಥ ಜೀವನನ ಅನುಭವಿಸ್ತಾ ಇರ್ತೀವಿ ಅಷ್ಟೇನೆ. ನಾನೇ ನಾಳೆನೇ ತಗೊಳ್ಳಿ ಅಂತ ಕೂಡ ಹೇಳ್ತಾ ಇಲ್ಲ. ಕ್ರಮೇಣ ತಗೋಬೇಕು ಅಂತ ಮನಸ್ಸು ಮಾಡಿ ಅದಕ್ಕಿಂತ ಸ್ವಲ್ಪ ಸ್ವಲ್ಪ ದುಡ್ಡನ್ನ ಸೇರಿಸ್ಕೊಂಡ್ ಬನ್ನಿ, ಖಂಡಿತವಾಗ್ಲೂ ತಗೋತೀರಾ. ಈ ರೀತಿ ನೀವು ಸೇರ್ಸಿಟ್ಕೊಂಡು ಏನಾದ್ರೂ ತಗೋಬೇಕು ಅಂತ ಮನಸ್ಸು ಮಾಡಿ ತಗೊಳ್ಳೋದ್ರಿಂದ ಒಂದ್ ರೀತಿ ನಿಮ್ಮ ಗುರಿ ಆ ಕಡೆಗೆ ಸಾಗುತ್ತೆ. ಇವತ್ತು ಸಣ್ಣ ವಸ್ತುಗೆ ನಿಮ್ಮ ಪ್ರಯತ್ನ ಒಳ್ಳೆ ರೀತಿಲಿ ಇರುತ್ತೆ, ನಾಳೆ ಅದೇ ಪ್ರಯತ್ನ ನಿಮ್ಮ ದೊಡ್ಡ ದೊಡ್ಡ ಕೆಲಸಗಳಿಗೂ ಕೂಡ ಒಳ್ಳೆ ರೀತಿನಲ್ಲಿ ಅನುಕೂಲ ಆಗುತ್ತೆ. ಅಷ್ಟೇ ಅಲ್ಲದೆ ಈಗಾಗಲೇ 3 ವರ್ಷದಿಂದ ಮನಿ ಸೇವಿಂಗ್ಸ್ ಬಗ್ಗೆ ನಾನು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಜನ ಶುರು ಮಾಡಿದ್ದೀರಾ, ಎಷ್ಟು ಖುಷಿ ಪಡ್ತೀರಾ. 1 ರೂಪಾಯಿ ನಮ್ಮ ಹತ್ರ ದುಡ್ಡೇ ನಿಲ್ಲಲ್ಲ ಅಂತ ಅನ್ನೋರು ಕೂಡ ನಾನು 2-3 ತಿಂಗಳಲ್ಲೇ 4,000 ಸೇರಿಸ್ದೆ, 5,000 ಸೇರಿಸ್ದೆ, ಒಂದು ವರ್ಷದಲ್ಲಿ 10,000 12,000 ಈ ಥರ ಎಲ್ಲ ನಾನು ಸೇರಿಸ್ತಾ ಇದ್ದೀನಿ ಅಂತ ನಿಮಗ್ ನೀವೇ ಎಷ್ಟು ಖುಷಿ ಪಡ್ತೀರಾ, ಎಷ್ಟೊಂದು ಪ್ರೌಡ್ ಫೀಲ್ ಆಗುತ್ತೆ. ನಿಮ್ಮದೇ ಸ್ವಂತ ದುಡ್ಡಲ್ಲಿ ನಿಮಗೆ ಬೇಕಾಗಿರೋದನ್ನ ತಗೊಳ್ತೀರಾ. ಆ ರೀತಿ ತಗೊಳ್ಳುವಾಗ ಈ ತರ ವಸ್ತುಗಳು ನಿಮ್ಗೆ ಏನೇನ್ ಬೇಕು ಅನ್ನೋದನ್ನ ಲಿಸ್ಟ್ ಮಾಡ್ಕೊಳ್ಳಿ, ಅಂಥದನ್ನ ತಗೊಳ್ತಾ ಬನ್ನಿ. ಚಿನ್ನ ಬೆಳ್ಳಿಗೆ ಇನ್ವೆಸ್ಟ್ ಮಾಡಿದ್ರೆ ಯಾವತ್ತೂ ಕೂಡ ಲಾಸ್ ಆಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಮನೆಯಲ್ಲಿ ಎಲ್ಲ ರೀತಿ ಅನುಕೂಲ ಇದ್ದಾಗ ಒಳ್ಳೆ ಪಾಸಿಟಿವಿಟಿ ಇದ್ದೇ ಇರುತ್ತೆ. ನಮ್ಮ ಮನಸ್ಸು ಕೂಡ ಪ್ರಶಾಂತವಾಗಿ, ನಿರ್ಮಲವಾಗಿ ಚೆನ್ನಾಗಿರುತ್ತೆ. ನೈವೇದ್ಯಕ್ಕೆ ಹಾಲನ್ನ ಇಡೋದ್ರ ಬಗ್ಗೆ ನಿಮಗಿದ್ದಂಥ ಕನ್ಫ್ಯೂಷನ್ ಈಗ ದೂರ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಆದಷ್ಟು ನೈವೇದ್ಯಕ್ಕೆ ಬಿಸಿ ಹಾಲನ್ನ ಇಡಬಹುದು. ಸಕ್ಕರೆ ಹಾಕಿ ಬಿಸಿ ಹಾಲನ್ನ ಇಡಿ. ಬಿಸಿ ಅಂದ್ರೆ ತುಂಬಾ ಬಿಸಿ ಅಲ್ಲ, ನಾರ್ಮಲ್ ಆಗಿ ಬಿಸಿಯಾಗಿ ಇರುವಂತ ಒಟ್ನಲ್ಲಿ ಕಾಯಿಸಿದ ಹಾಲನ್ನ ನೈವೇದ್ಯಕ್ಕೆ ಇಡಬೇಕು. ಇದು ನಾನು ನಮ್ಮ ಗುರುಗಳಿಂದ ತಿಳ್ಕೊಂಡಿರುವಂತ ವಿಚಾರ, ಅದನ್ನೇ ನಿಮಗೂ ತಿಳಿಸಿದ್ದೀನಿ. ಇದ್ರ ಮೇಲೆ ನಿಮ್ಮಿಷ್ಟ. ಯಾಕಂದ್ರೆ ನೀವು ಕೂಡ ಕೆಲವರಿಂದ ವಿಚಾರನ ತಿಳ್ಕೊಂಡಿರ್ತೀರಾ, ಅದನ್ನ ಬದಲಾಯಿಸ್ಕೊಳ್ಳಿ ಅಂತ ನಾನು ಹೇಳೋದಿಲ್ಲ. ಆದ್ರೆ ನಾನ್ ತಿಳ್ಕೊಂಡಿರೋದನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ನಿಮ್ಮ ನಿಮ್ಮ ನಂಬಿಕೆ ಪ್ರಕಾರ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?